ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾಳೆ ಅಂದರೆ ಅಕ್ಟೋಬರ್ ಹದಿನೆಂಟನೇ ತಾರೀಕು ಶನಿವಾರದಂದು ದೀಪಾವಳಿಯ ಧನತ್ರಯೋದಶಿಯನ್ನು ಮಾಡಲಾಗುತ್ತದೆ. ಈ ಧನತ್ರಯೋದಶಿಯ ದಿನದಂದು ವಿಶೇಷವಾಗಿ ಲಕ್ಷ್ಮೀ ಕುಬೇರನ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿಯೇ ತುಂಬ ಸರಳವಾಗಿ ದೀಪಾವಳಿಯ ಧನತ್ರಯೋದಶಿಯ ದಿನದಂದು ಲಕ್ಷ್ಮೀ ಕುಬೇರನ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಪೂಜಾ ವಿಧಿವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಜೊತೆಗೆ ಈ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನ್ ಅನ್ನು ಕೂಡ ಕ್ಲಿಕ್ ಮಾಡಿ. ದೀಪಾವಳಿಯ ಧನತ್ರಯೋದಶಿಯ ದಿನದಂದು ಲಕ್ಷ್ಮೀ ಕುಬೇರನನ್ನು ಪೂಜೆ ಮಾಡಬೇಕು. ಹಾಗೆ ದೀಪಾವಳಿಯ ಅಮಾವಾಸ್ಯೆಯೊಂದು ಧನಲಕ್ಷ್ಮಿ ಪೂಜೆಯನ್ನ ಮಾಡಬೇಕು. ಲಕ್ಷ್ಮೀ ಕುಬೇರನ ಪೂಜೆಯನ್ನು ಮಾಡುವಾಗ ಕುಬೇರ ರಂಗೋಲಿ ಮತ್ತು ಕುಬೇರ ಯಂತ್ರವನ್ನು ಬರೆದು ಲಕ್ಷ್ಮಿ ಮತ್ತು ಕುಬೇರ ಪೂಜೆಯನ್ನ ಮಾಡಬೇಕು. ಮೊದಲು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ನಂತರ ಪೂಜಾ ಸ್ಥಳದಲ್ಲಿ ಒಂದು ಕುಬೇರ ರಂಗೋಲಿಯನ್ನ ಬರೆದು ಹಾಗೆ ಪೂಜಾ ಸ್ಥಳದಲ್ಲಿ ಲಕ್ಷ್ಮೀ ಕಳಸವನ್ನ ಸ್ಥಾಪನೆ ಮಾಡಬೇಕು. ಕಳಸವನ್ನ ಸ್ಥಾಪನ ಸ್ಥಾಪನೆ ಮಾಡಲ್ಲ ಎನ್ನುವವರು ಅಂಥವರು ಲಕ್ಷ್ಮಿ ಮತ್ತು ಕುಬೇರನ ಫೋಟೋ ಅಥವಾ ಮೂರ್ತಿಯನ್ನ ಇಟ್ಟು ನೀವು ಪೂಜೆಯನ್ನ ಮಾಡಬಹುದು. ಈ ಕುಬೇರನ ಪೂಜೆಯನ್ನು ಮಾಡುವಾಗ ವಿಶೇಷವಾಗಿ ಕುಬೇರನ ಯಂತ್ರವನ್ನ ಬರೆಯಬೇಕು. ಅಕ್ಕಿ ಹಿಟ್ಟಿನಿಂದ ಕುಬೇರ ಯಂತ್ರವನ್ನು ಬರೆದು ಪೂಜೆ ಮಾಡಬೇಕು. ಸ್ವಲ್ಪ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ಒಂದು ಮಣೆ ಅಥವಾ ಪೀಠದ ಮೇಲೆ ಅಥವಾ ಒಂದು ತಟ್ಟೆಯಲ್ಲಿ ಕುಬೇರನ ಯಂತ್ರವನ್ನು ಬರೆಯಬೇಕು. ಕುಬೇರ ಯಂತ್ರವನ್ನು ಬರೆಯಲು ಒಟ್ಟು ನಮಗೆ ಒಂಬತ್ತು ಚೌಕ ಇರುವ ರಂಗೋಲಿಯನ್ನು ಬಿಡಬೇಕು. ಅಂದರೆ ಒಂಬತ್ತು ಬಾಕ್ಸ್ಗಳು ಇರುವ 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 ಹಾಗೆ ಚೌಕ ಅಥವಾ ಬಾಕ್ಸ್ಗಳನ್ನು ಬರೆಯಬೇಕು. ಮೊದಲಿಗೆ ಮೂರು ಬಾಕ್ಸ್ ಅಥವಾ ಮೂರು ಚೌಕಗಳನ್ನು ಬರೆಯಬೇಕು. ನಂತರ ಮೂರು, ಹಾಗೆ ಮತ್ತೊಮ್ಮೆ ಮೂರು ಬಾಕ್ಸನ್ನು ಬರೆದು ಒಟ್ಟು ಅದರಲ್ಲಿ ಒಂಬತ್ತು ಚೌಕಗಳ ಇರುವ ಹಾಗೆ ಬರೆದು ಮೊದಲನೇ ಬೂ ಮೂರು ಬಾಕ್ಸ್ಗಳಲ್ಲಿ ಇಪ್ಪತ್ತೇಳು, ಇಪ್ಪತ್ತು, ಇಪ್ಪತ್ತೈದು ನಂಬರ್ಗಳನ್ನು ಬರೆದು ಹಾಗೆ ಎರಡನೇ ಮೂರು ಬಾಕ್ಸ್ಗಳಲ್ಲಿ ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರನ್ನು ಬರೆದು ಮೂರನೇ ಮೂರು ಬಾಕ್ಸ್ಗಳಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ತೆಂಟು, ಇಪ್ಪತ್ತೊಂದು ನಂಬರನ್ನು ಬರೆಯಬೇಕು. ಒಟ್ಟಾರೆ ನೀವು ಹೇಗೆ ಅದನ್ನು ಕೂಡಿದರೂ, ಆ ಮೂರು ನಂಬರ್ಗಳನ್ನು ಕೂಡಿದರೂ ಎಪ್ಪತ್ತೆರಡು ಬರುವ ಹಾಗೆ ಈ ಒಂದು ಚೌಕಾಕೃತಿಯನ್ನು ಬರೆದು ಕುಬೇರ ಯಂತ್ರವನ್ನು ರಚಿಸಬೇಕು. ನಂತರ ಒಂದೊಂದು ಬಾಕ್ಸ್ಗಳಿಗೂ ಒಂದೊಂದು ಕ ನಾಣ್ಯವನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಇಟ್ಟು ಹಾಗೆ ಒಂದೊಂದು ಹೂಗಳನ್ನು ಇಡಬೇಕು. ಕುಬೇರ ಯಂತ್ರವನ್ನು ಬರೆದ ನಂತರ ನೀವು ಲಕ್ಷ್ಮಿಯ ಕಳಸವನ್ನು ಸ್ಥಾಪನೆ ಮಾಡಿದ್ದರೆ ಅಥವಾ ಲಕ್ಷ್ಮಿಯ ಫೋಟೋವನ್ನು ಸ್ಥಾಪನೆ ಮಾಡಿದ್ದರೆ ಹೂಗಳಿಂದ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ ಕಳಸವನ್ನು ಸ್ಥಾಪನೆ ಮಾಡಿರುವವರು ಕಳಸಕ್ಕೆ ಮಾಂಗಲ್ಯವನ್ನು ಹಾಕಿ ಜೊತೆಗೆ ಲಕ್ಷ್ಮಿಗೆ ಮಡಿಲಕ್ಕಿಯನ್ನು ಅರ್ಪಿಸಿ ಹಣ್ಣುಗಳನ್ನು ಅರ್ಪಿಸಿ ಹಾಗೆ ಯಾವುದಾದರೂ ಒಂದು ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ಈ ದಿನದಂದು ಲಕ್ಷ್ಮೀ ಕುಬೇರನಿಗೆ ಅರ್ಪಿಸಿ ಪೂಜೆ ಮಾಡಿ. ಮೊದಲು ಗಣೇಶನಿಗೆ ಪೂಜೆ ಮಾಡಿ ನಂತರ ಲಕ್ಷ್ಮೀ ಕುಬೇರನ ಫೋಟೋ ಅಥವಾ ಕಳಸಕ್ಕೆ ಪೂಜೆ ಮಾಡಿ ಹಾಗೆ ಕುಬೇರನ ಯಂತ್ರಕ್ಕೂ ಕೂಡ ಪೂಜೆ ಮಾಡಿ ದೀಪವನ್ನು ಹಚ್ಚಿ ಅಗರಬತ್ತಿಯಿಂದ ಪೂಜೆ ಮಾಡಿ ಕಾ ತೆಂಗಿನಕಾಯಿಯನ್ನು ಒಡೆದು ಆರತಿಯನ್ನು ಮಾಡಿ ಹಾಗೆ ಈ ದಿನದಂದು ಲಕ್ಷ್ಮೀ ಕುಬೇರ ಮಂತ್ರಗಳನ್ನು ಪಠಿಸಿ ವಿಶೇಷವಾಗಿ ಅಷ್ಟ ಐಶ್ವರ್ಯ ಪ್ರಾಪ್ತಿಗಾಗಿ ಲಕ್ಷ್ಮೀ ಕುಬೇರನನ್ನು ಪೂಜಿಸುವುದರಿಂದ ಈ ದಿನ ಈ ದಿನ ತಪ್ಪದೆ ಲಕ್ಷ್ಮಿ ಮತ್ತು ಕುಬೇರನ ಅಷ್ಟೋತ್ತರವನ್ನು ಪಠಿಸಿ ಪೂಜೆ ಮಾಡಿ. ಇನ್ನು ಈ ದೀಪಾವಳಿ ತ್ರಯೋದಶಿಯ ದಿನದಂದು, ಧನತ್ರಯೋದಶಿಯ ದಿನದಂದು ಯಾವ ಸಮಯದಲ್ಲಿ ಲಕ್ಷ್ಮೀ ಕುಬೇರನ ಪೂಜೆ ಮಾಡಬೇಕು, ತ್ರಯೋದಶಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ ಎನ್ನುವ ಮಾಹಿತಿಯನ್ನು ತಿಳಿಯೋಣ. ತ್ರಯೋದಶಿ ತಿಥಿಯು ಈ ಬಾರಿ ನಮಗೆ ಅಕ್ಟೋಬರ್ ಹದಿನೆಂಟನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ತ್ರಯೋದಶಿ ತಿಥಿ ಅಂತ್ಯವಾಗುವುದು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಅಂತ್ಯವಾಗುತ್ತದೆ. ಸಂಜೆಯ ಸಮಯದಲ್ಲಿ ಅಂದರೆ ಗೋಧೋಳಿ ಸಮಯ ಅಥವಾ ಪ್ರದೋಷ ಕಾಲದಲ್ಲಿ ಈ ಒಂದು ಲಕ್ಷ್ಮಿ ಮತ್ತು ಕುಬೇರನ ಪೂಜೆ ಮಾಡಲು ತುಂಬ ಶ್ರೇಷ್ಠವಾದ ಸಮಯ. ಆದ್ದರಿಂದ ಗೋಧೋಳಿ ಸಮಯ ಅಥವಾ ಸಂಜೆಯ ಸಮಯದಲ್ಲಿ ಯಾವಾಗ ನಮಗೆ ತ್ರಯೋದಶಿ ತಿಥಿ ಇರುತ್ತದೆಯೋ ಆ ದಿನದಂದು ಈ ಲಕ್ಷ್ಮೀ ಕುಬೇರನ ಪೂಜೆಯನ್ನು ಮಾಡಬೇಕು. ಆದ್ದರಿಂದ ಧನತ್ರಯೋದಶಿಯ ದಿನದಂದು ಅಕ್ಟೋಬರ್ ಹದಿನೆಂಟನೇ ತಾರೀಕು ಶನಿವಾರದಂದು ಸಂಜೆ ಅಂದರೆ ಪ್ರದೋಷ ಸಮಯದಲ್ಲಿ ಲಕ್ಷ್ಮೀ ಕುಬೇರನ ಪೂಜೆ ಮಾಡಲು ತುಂಬ ಶ್ರೇಷ್ಠವಾದ ಸಮಯವಾಗಿರುತ್ತದೆ. ಇನ್ನು ಪೂಜೆಗೆ ಶುಭ ಸಮಯವನ್ನು ನೋಡುವುದಾದರೆ ಈ ದಿನ ಪ್ರದೋಷ ಸಮಯ ಅಕ್ಟೋಬರ್ ಹದಿನೆಂಟನೇ ತಾರೀಕು ಶನಿವಾರ ಸಂಜೆ ಆರು ಗಂಟೆ ಹದಿಮೂರು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಇರುತ್ತದೆ. ಈ ಸಮಯದಲ್ಲಿ ಪೂಜೆ ಮಾಡಿ. ಮತ್ತೊಂದು ಶುಭ ಮುಹೂರ್ತ ರಾತ್ರಿ ಏಳು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎಂಟು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಇರುತ್ತದೆ. ಈ ಶುಭ ಸಮಯದಲ್ಲಿ ಲಕ್ಷ್ಮಿ ಮತ್ತು ಕುಬೇರನ ಪೂಜೆಯನ್ನು ಮಾಡಬಹುದು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka K K ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.